ನಾಡಿನೆಲ್ಲೆಡೆ ದಸರಾ ಆಯುಧ ಪೂಜೆಯ ಸಂಭ್ರಮ ಕಳೆಗಟ್ಟಿದೆ. ಅದರಲ್ಲೂ ಮೈಸೂರು ಅರಮನೆಯಲ್ಲಿ ಆಯುಧ ಪೂಜೆ ನೆರವೇರ್ತಾ ಇದೆ. ಮೈಸೂರು ಅರಮನೆಯಲ್ಲಿ ಚಂಡಿಕಾ ಹೋಮವನ್ನ ಕೂಡ ಈಗಾಗಲೇ ನಡೆಸಲಾಗ್ತಾ ಇದ್ದು, ಸೋಮೇಶ್ವರ ದೇಗುಲದಲ್ಲಿ ಆಯುಧಗಳಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಇಡೀ ರಾಜ್ಯದಾದ್ಯಂತ ದಸರಾ ಆಯುಧ ಪೂಜೆಯ ಸಂಭ್ರಮ ಕಳೆಗಟ್ಟಿದೆ. ಮೈಸೂರು ಅರಮನೆಯಲ್ಲಿ ಆಯುಧ ಪೂಜೆ ಈಗಾಗಲೇ ನೆರವೇರ್ತಾ ಇದೆ. ಆ ಒಂದು ಸಂಪ್ರದಾಯಗಳು, ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇನ್ನು ಮೈಸೂರು ಅರಮನೆಯಲ್ಲಿ ಚಂಡಿಕಾ ಹೋಮವನ್ನ ಕೂಡ ನೆರವೇರಿಸಲಾಗಿದ್ದು, ಸೋಮೇಶ್ವರ ದೇಗುಲದಲ್ಲಿ ಆಯುಧಗಳಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಬಳಿಕ ಕಲ್ಯಾಣ ಮಂಟಪಕ್ಕೆ ಕೊಂಡೊಯ್ದು ಜೋಡಣೆಯನ್ನ ಮಾಡಲಾಗತ್ತೆ. ಕರಿಕಲ್ಲು ತೊಟ್ಟಿಯಲ್ಲಿ ಯದುವೀರ್ ಒಡೆಯರ್ ಅವರು ಪೂಜೆಯನ್ನ ಸಲ್ಲಿಸ್ತಾರೆ. ಪಟ್ಟದ ಆನೆ, ಪಟ್ಟದ ಕುದುರೆ, ಒಂಟೆ, ಹಸುಗಳಿಗೂ ಕೂಡ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಹಾಗೆಯೇ ಅರಮನೆಯಲ್ಲಿರುವ ವಾಹನಗಳಿಗೆ ವಿಶೇಷ ಪೂಜೆಯನ್ನ ಮಾಡಲಾಗುತ್ತೆ. ಇನ್ನು ನಾಳೆ ಅದ್ಧೂರಿಯಾಗಿ ನೆರವೇರಲಿದೆ ಮೈಸೂರು ಜಂಬೂ ಸವಾರಿ. ಈಗ ಕೋಡಿ ಸೋಮೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನ ಮುಗಿಸಿ ಅರಮನೆಗೆ ವಾಪಸ್ಸಾಗಿದ್ದಾರೆ. ಈಗ ಪಟ್ಟದ ಆನೆ, ಕುದುರೆ, ಹಸು ರಥದಲ್ಲಿ ರಾಜರ ಕತ್ತಿಗೂ ಕೂಡ ಪೂಜೆಯನ್ನ ಮಾಡಲಾಗಿದೆ. ಬಳಿಕ ವಾದ್ಯ ವೃಂದದೊಂದಿಗೆ ಹೆಜ್ಜೆ ಹಾಕಿದ್ದಾರೆ ರಾಜ ಸೇವಕರು. ಅತ್ಯಂತ ವೈಭವದಿಂದ ಸಂಪ್ರದಾಯಬದ್ಧವಾಗಿ ಅರಮನೆಯಲ್ಲಿ ಆಯುಧ ಪೂಜೆಯನ್ನ ನೆರವೇರಿಸಲಾಗಿರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಕರಿಕಲ್ಲು ತೊಟ್ಟಿಯಲ್ಲಿ ಯದುವೀರ ಒಡೆಯರವರು ಪೂಜೆಯನ್ನ ಸಲ್ಲಿಸಿದ್ದಾರೆ. ಆಯುಧ ಪೂಜೆಯನ್ನ ಮಾಡುವಂತಹ ಹಿಂದೆ ಅನೇಕ ಐತಿಹ್ಯಗಳಿದೆ, ಪೌರಾಣಿಕ ಹಿನ್ನೆಲೆ ಇದೆ. ಜೊತೆಗೆ ಯಾವ ಸಂದರ್ಭದಲ್ಲಿ ಎಲ್ಲ ಆಯುಧಗಳು ಉಪಯೋಗ ಆಗತ್ತೆ, ಯಾ ಪ್ರತಿ ಬಾರಿ ಕೂಡ ಯುದ್ಧದ ಸಂದರ್ಭದಲ್ಲಿ ಹೇಗೆ ತಮಗೆ ಇವುಗಳು ಸಹಾಯ ಮಾಡ್ತಾ ಇದ್ವು ಅನ್ನೋದನ್ನ ನೆನಪಿಸೋದ್ರ ಜೊತೆಗೆ ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿರುವಂಥದ್ದು ಇವೆಲ್ಲವೂ ಕೂಡ ಅವುಗಳಿಗೂ ಒಂದು ವಿಶೇಷ ಪೂಜೆಯನ್ನ ಸಲ್ಲಿಸುವಂತಹ ಸಂದರ್ಭ. ಆ ಒಂದು ಸಂದರ್ಭ ಕೇವಲ ಅರಮನೆಗೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ನಾಡಿನಾದ್ಯಂತ ಜನ ತಮ್ಮ ಮನೆಯಲ್ಲಿರುವಂತಹ ಅದು ವಾಹನಗಳೇ ಆಗಿರ್ಬೋದು, ತಮ್ಮ ಮನೆಯಲ್ಲಿರುವಂತಹ ಆಯುಧಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ಇವತ್ತು ಪೂಜೆಯನ್ನ ಸಲ್ಲಿಸ್ತಾರೆ. ವಿಶೇಷ ಪೂಜೆಯನ್ನ ಸಲ್ಲಿಸಿ ಗೌರವವನ್ನು ಸಲ್ಲಿಸುವಂತಹ ಸಂಪ್ರದಾಯ ಈ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ.
ಯದುವಂಶ ಪ್ರಾರಂಭವಾದಂಥ ಸ್ಥಳ. ಆ ಯದುವಂಶ ಪ್ರಾರಂಭದಲ್ಲಿ ಇಲ್ಲಿ ಯಾವುದೇ ಒಂದು ಸಂದರ್ಭ ಆದ್ರೂ ಇಲ್ಲಿಂದಲೇ ರಾಜ್ಯವನ್ನು ಸ್ಥಿರವಾಗಿ ಮಾಡಿಕೊಟ್ಟಂತಹ ಸ್ವಾಮಿ, ಆ ಸ್ವಾಮಿಗೇ ಒಂದು ಕೃತಜ್ಞತೆ ಸಲ್ಲಿಸೋಕ್ಕೋಸ್ಕರವಾಗಿ ಈಗಲೂ ಅಷ್ಟೇ ಅವರು ಯಾವುದೇ ಒಂದು ದೇವಸ್ಥಾನಕ್ಕೆ ಪೂಜೆಗೆ ಹೋದ್ರೂ ಮೊದಲು ಇಲ್ಲಿ ಬಂದು ಪೂಜೆ ಮತ್ತು ಪುನಸ್ಕಾರಗಳನ್ನು ನಡೆಸ್ಕೊಂಡು ಅವರು ಹೊರಗಡೆ ಹೋಗತಕ್ಕಂಥ ಪ್ರತಿನಿಧಿ. ಹಾಗೆ ಇಲ್ಲಿ ಯಾವುದೇ ಒಂದು ಪೂಜಾ ಕೈಂಕರ್ಯಗಳನ್ನು ನಡೆಸ್ಕೊಂಡು ಹೋದ್ಬೇಕಾದ್ರೂ ಒಂದು ಆಯುಧ ಪೂಜೆ ಆದ್ರೂ ಇಲ್ಲಿನೇ ಪ್ರತಿಯೊಂದು ಬಂದು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋದ ಮೇಲೆ ಅಲ್ಲಿ ಅವರ ಸಿಂಹಾಸನಕ್ಕೆ ಅವರು ಅವರು ಇದು ಮಾಡ್ತಾರೆ. ಹಾಗಾಗಿ ಇದನ್ನು ನಡೆಸ್ಕೊಂಡು ಬಂದಿರತಕ್ಕಂಥದ್ದು ಆಗಿನ ಕಾಲದಿಂದಲೇ. ಇದು ರಾಜರ ಮನೆತನದಿಂದ.
ವಿಶೇಷವಾದಂಥ ದೇವಸ್ಥಾನಗಳಿವೆರಡು. ಮೊದಲು ಯಾರೇ ರಾಜರು ಬಂದು ಅದಕ್ಕಿಂತ ಮೊದಲು ಎರಡು ದಿನ ಮೊದಲು ಸ್ವಾಮಿಯ ದರ್ಶನ ಪಡೆದು ತದನಂತರ ಅವರು ಕಂಕಣ ಧಾರಣೆ ಆಗ್ತಾರೆ. ಕಂಕಣ ಧಾರಣೆ ಆದ ಮೇಲೆ ಅಲ್ಲಿ ಪೂಜಾ ಪೂರ್ವ ಪೂರ್ವಕ ಕೈಂಕರ್ಯಗಳೆಲ್ಲ ಅಲ್ಲಿ ನಡ್ಕೊಂಡು ಹೋಗುತ್ತೆ.
ಸೊ ಈಗಾಗಲೇ ಆಯುಧ ಪೂಜೆಯ ಸಂಭ್ರಮ ಅರಮನೆಯಲ್ಲಿ ಯಾವ ರೀತಿಯಾಗಿ ಮೇಳೈಸಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗೀತಾ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗೀತಾ, ಈಗಾಗಲೇ ಆಯುಧ ಪೂಜೆಯ ಸಂಭ್ರಮ ಇಡೀ ನಾಡಿನಾದ್ಯಂತ ಇದೆ. ಅದರಲ್ಲೂ ಕೂಡ ಅರಮನೆಯಲ್ಲಿ ಯಾವ ರೀತಿಯಾಗಿ ಆಯುಧ ಪೂಜೆಯ ಸಂಭ್ರಮ ಕಳೆಗಟ್ಟಿದೆ, ಯಾವೆಲ್ಲ ಪೂಜೆ ಪುನಸ್ಕಾರಗಳು ನಡೀತಾ ಇದೆ?
ನವಿತಾ ಅವರೇ, ಮೊದಲನೇದಾಗಿ ನಾವೀಗ ಕೋಡಿ ಸೋಮೇಶ್ವರ ಹಾಗೆ ಕೋಡಿ ಕಾಲಭೈರವೇಶ್ವರ ಸನ್ನಿಧಿಯಲ್ಲಿದ್ದೀವಿ. ಯದು ವಂಶದ ಯಾವುದೇ ಒಂದು ಶುಭ ಸಮಾರಂಭಗಳು ನಡಿಬೇಕು ಅಂತ ಹೇಳಿದ್ರು ಕೋಡಿ ಸೋಮೇಶ್ವರನಿಗೆ ಪೂಜೆಯನ್ನ ಸಲ್ಲಿಸಿದ ನಂತರ ಕಾಲಭೈರವೇಶ್ವರನ ಪೂಜೆಯನ್ನ ಮುಗಿಸಿದ ನಂತರವೇ ಅದಕ್ಕೆ ಅಧಿಕೃತ ಚಾಲನೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈಗ ಆಯುಧ ಪೂಜೆಗೆ ಆ ಎಲ್ಲಾ ಒಂದು ಚಾಲನೆ ಕೂಡ ಸಿಕ್ಕಿದ್ದಾಗಿದೆ. ರಾಜ ಮನೆತನದವರು, ಅರಮನೆಗೆ ಸಂಬಂಧಿಸಿದವರೆಲ್ಲರೂ ಕೂಡ ಈಗಾಗಲೇ ಬಂದು ಪಟ್ಟದ ಕತ್ತಿಗೆ ಒಂದು ಪೂಜೆಯನ್ನ ಕೂಡ ಮುಗಿಸಿ ಹೋಗಿದ್ದಾರೆ. ಈಗ ಪಟ್ಟದ ಕತ್ತಿಯ ಪೂಜೆಯ ಬಗೆಗೆ ಜೊತೆಗೆ ಕೋಡಿ ಸೋಮೇಶ್ವರ ದೇವಾಲಯದ ವಿಶೇಷ ಏನು ಅನ್ನೋದ್ರ ಬಗೆಗೆ ನನ್ನ ಜೊತೆ ಮಾತನಾಡೋದಕ್ಕೆ ಸ್ವತಃ ಪ್ರಧಾನ ಅರ್ಚಕರು ಶಿವಸುಬ್ರಹ್ಮಣ್ಯರವರು ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ತೀನಿ. ಅರ್ಚಕರೇ ನಮಸ್ತೆ, ದಸರಾ ಹಬ್ಬದ ಶುಭಾಶಯಗಳು ನಿಮಗೆ.
ಅಷ್ಟೇ.
ಈಗ ಮೊದಲನೇದಾಗಿ ಆಯುಧ ಪೂಜೆ ಇವತ್ತು ಅರಮನೆಯಲ್ಲಿರುವಂತಹ ಖಾಸಗಿ ವಾಹನಗಳಾಗಿರಬಹುದು ಅಥವಾ ಪಟ್ಟದ ಕತ್ತಿಗೆ ಆಗ್ಲೇ ಪೂಜೆಗಳು ಕೂಡ ನಡೆದಿದೆ. ಸೊ ಸಾಕಷ್ಟು ವಿಧಿವಿಧಾನಗಳನ್ನ ಫಾಲೋ ಮಾಡಲೇಬೇಕಾಗತ್ತೆ ಈ ಒಂದು ಸಂದರ್ಭದಲ್ಲಿ. ಮುಖ್ಯವಾಗಿ ಅಂತ ಹೇಳಿದ್ರೆ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಒಂದಷ್ಟು ಸಂಪ್ರದಾಯದ ಸಂಪ್ರದಾಯದಂತೆ ಪೂಜೆ ನಡೆಯುತ್ತೆ. ಯಾವ ರೀತಿಯ ಪೂಜೆ ಆಚರಣೆಗಳು ನಡೆಯುತ್ತೆ ಅರ್ಚಕರೇ?
ಇದು ಆಗಿನ ಕಾಲದಿಂದನೂ ಯದುರಾಯರು ಕೃಷ್ಣರಾಯರು ಅಂತ ಇಬ್ಬರು ಅರಸರು. ಆ ಅರಸರು ಈಗ ಇಲ್ಲಿ ಈ ದೇವಸ್ಥಾನವನ್ನು ಅದರಿಂದ ಅವರು ಅಭಿವೃದ್ಧಿಯಾಗಿ ಅವರು ಮುಂದುವರೆದಂತಹದ್ದು. ಹಾಗಾಗಿ ಇಲ್ಲಿ ಯಾವುದೇ ಒಂದು ಪೂಜಾ ಕೈಂಕರ್ಯಗಳಿದ್ರು ಅರಮನೆಗೆ ಸಂಬಂಧಪಟ್ಟಂತಹದ್ದು, ರಾಜರಿಗೆ ಸಂಬಂಧಪಟ್ಟಂತಹದ್ದು ಯಾವುದೇ ಒಂದು ಪೂಜಾ ಪುರಸ್ಕಾರಗಳಿದ್ರು ಈ ಸ್ವಾಮಿ ಹತ್ರ ಒಂದು ಅನುಜ್ಞೆ ತಗೊಂಡು, ಒಂದು ಅಪ್ಪಣೆ ತಗೊಂಡು ತದನಂತರ ಅವರು ಮುಂದುವರಿಯೋದು ಒಂದು ಪದ್ಧತಿ ಇವತ್ತಿಗೂ ನಡ್ಕೊಂಡು ಬಂದಿದೆ. ಹಾಗಾಗಿ ಇದಕ್ಕೆ ಇವತ್ತಿನ ದಿವಸ ಆಗಿನ ಕಾಲದಲ್ಲಿ ಹೇಗೆ ಎಣ್ಣೆ ಶಾಸ್ತ್ರಗಳು ನಡೆಸ್ಕೊಂಡು ಪೂಜೆ ಮಾ ಪಟ್ಟದ ಕತ್ತೆ, ಪಟ್ಟದ ಕುದುರೆ, ಪಟ್ಟದ ಆನೆಗೆಲ್ಲ ಹಸುಗಳಿಗೆಲ್ಲ ಏನು ಪೂಜೆಗಳು ನಡೆಸ್ಕೊಂಡು ಹೋಗ್ತಾ ಇದ್ರು, ಅದೇ ರೀತಿ ಸಹ ಇವು ಈ ಈ ವರ್ಷನೂ ಬೆಳಗ್ಗೆ ಬಂದ ತಕ್ಷಣವೇ ಎಣ್ಣೆ ಶಾಸ್ತ್ರ ಆಯಿತು. ಎಣ್ಣೆ ಶಾಸ್ತ್ರ ಆದಮೇಲೆ ಪಟ್ಟದ ಕತ್ತೆಗೆ ವಿಶೇಷವಾದಂಥ ಪೂಜೆ ಆಯಿತು. ಪೂಜೆ ಆದಮೇಲೆ ಸೋಮೇಶ್ವರನಿಗೆ ಮತ್ತು ಕಾಲಭೈರವನಿಗೆ ಮಹಾಮಂಗಳಾರತಿಯಾಗಿ ಅವರು ಪ್ರಸಾದ ತಗೊಂಡು ತದನಂತರ ಅರಮನೆಗೆ ತೆರಳಿದ್ದಾರೆ. ಇಲ್ಲಿ ಅರಮನೆಯಲ್ಲಿ ಅಲ್ಲಿ ಸಹ ಅಲ್ಲಿ ವಾಹನ ಪಟ್ಟದ ಏನಿದೆ, ಪಟ್ಟದ ಕತ್ತೆ, ಪಟ್ಟದ ಆನೆ, ಪಟ್ಟದ ಕುದುರೆ ಅವಕ್ಕೆಲ್ಲ ಏನಿದೆಯೋ ಅದೇ ಥರನೇ ಅಲ್ಲಿ ಮಹಾರಾಜರು ಅಲ್ಲಿ ಪೂಜೆ ನೆರವೇರಿಸ್ತಾರೆ. ಪೂಜೆ ನೆರವೇರಿಸಿದ ಆದಮೇಲೆ ತಮ್ಮ ಖಾಸಾಗಿ ಇರ್ತಕ್ಕಂಥ ವಾಹನಗಳಿಗೆ ಅದಕ್ಕೆ ಪೂಜೆಗಳು ನೆರವೇರುತ್ತೆ. ಅದಾದ ಮೇಲೆ ಆನೆ, ಕುದುರೆ, ಒಂಟೆ ಅವಕ್ಕೆಲ್ಲ ಸಹ ಅಲ್ಲಿ ಪೂಜೆಗಳು ನೆರವೇರುತ್ತೆ. ಪೂಜೆ ಎಲ್ಲ ಆದಮೇಲೆ ಅವರು ರಾಜರಿಂದ ಅವರಿಗೆ ಪ್ರಸಾದವನ್ನು ಪಡಿತಕ್ಕಂಥವರು ಅರಮನೆಗೆ ಸಂಬಂಧಪಟ್ಟಂಥ ಅವರುಗಳು ಏನಿರ್ತಾರೆ ಅವರ ಪ್ರಸಾದನ ಸ್ವೀಕರಿಸ್ತಾರೆ. ತದನಂತರ ಈ ಒಂದು ಆಯುಧ ಪೂಜಾ ಕಾರ್ಯಕ್ರಮಕ್ಕೆ ಮುಕ್ತಾಯ ಆಗುತ್ತೆ ಇವತ್ತಿನ ದಿವಸ. ಇನ್ನು ನಾಳೆ ದಿವಸ ಏನಾದ್ರೂ ಬೆಳಗ್ಗೆ ಬನ್ನಿ ವೃಕ್ಷ ಪೂಜೆಗೆ ಭುವನೇಶ್ವರಿ ಗುಡಿಗೆ ಅಲ್ಲಿಗೆ ಬರ್ತಾರೆ ಮಹಾರಾಜರು. ಭುವನೇಶ್ವರಿ ಗುಡಿನಲ್ಲಿ ಅಲ್ಲಿ ಬನ್ನಿ ವೃಕ್ಷ ಪೂಜೆ ಮಾಡಿಕೊಂಡು ಅಲ್ಲಿಂದ ಕಂಕಣ ವಿಸರ್ಜನೆ ಆಗುತ್ತೆ. ಕಂಕಣ ವಿಸರ್ಜನೆ ಆದಮೇಲೆ ಅಲ್ಲಿಂದ ಮುಕ್ತಾಯ ಆಗುತ್ತೆ. ದಸರಾ ಅನ್ನೋದು ಸಮಾರಂಭದ ಮುಕ್ತಾಯ ಆಗುತ್ತೆ.
ಓಕೆ, ಧನ್ಯವಾದಗಳು. ಒಟ್ಟಾರೆ ಹೇಳೋದಾದ್ರೆ ಈಗ ಒಂದು ಆಯುಧ ಪೂಜೆಗೆ ಸಕಲ ತಯಾರಿಗಳು ಕೂಡ ಅರಮನೆಯಲ್ಲಿ ನಡೀತಾ ಇದೆ. ಈಗಷ್ಟೇ ಶೋಭಾ ಕರಂದ್ಲಾಜೆ ಅವರು ಕೂಡ ಇಲ್ಲಿಗೆ ಭೇಟಿ ನೀಡಿದ್ದಾರೆ. ಸೊ ಇದು ಒಂದು ಸೋಮೇಶ್ವರ ದೇವಸ್ಥಾನ ಏನಿದೆ, ಕೋಡಿ ಸೋಮೇಶ್ವರ ದೇವಾಲಯದ ಒಂದು ವಿಶೇಷ ಅಂತ ಹೇಳ್ಬೋದು Navita.
Okay, thank you Geetha ಈ ಕ್ಷಣದ ಡೀಟೇಲ್ಸ್ಗೆ.